ಭವ್ಯ, ಏ ಭವ್ಯ, ಎಲ್ಲಿ ಹೋಗ್ಲಿಕ್ಕೆ? ಎಲ್ಲ ಕಡೆನೂ ಹುಡ್ಕಾಡ್ ಬಂದೆ. ಭವ್ಯ!
ಏನೋ ನಿಂದ ಆಗಳಿಂದ ನಿನ್ ಹೆಂಡತಿನ ಕರೆಯಕತ್ತಿದಿ, ಎಲ್ಲದಾಳ ಏನೇ ಅಂತ ಹೇಳಿ ಇನ್ನೂ ಗೊತ್ತಾಗತ್ತಿಲ್ಲನ?
ಅಮ್ಮ, ಭವ್ಯ ನೋಡಿದಿ?
ನಿನ್ ಹೆಂಡತಿ ಎಲ್ಲದಾಳ, ಎಲ್ಲಿ ಹೊಕ್ಕಾಳ, ಏನ್ ಮಾಡ್ತಾಳ ಅಂತಂದೇಳಿ ನೋಡ್ಕೊಂತ ಕುಂದ್ರಕಾಗ್ತೈತನ? ನನಗ್ ಮಾಡಕ್ ಬೇರೆ ಕೆಲ್ಸ ಇಲ್ಲ. ತಡಿ ತಡಿ, ಒಂದ್ ವೇಳೆ ನಾ ಏನಾರ ನಿನ್ ಹೆಂಡತಿ ಎಲ್ ಹೊಕ್ಕಾಳ ಏನ್ ಮಾಡ್ತಾಳ ಅಂತಂದ್ ಹೇಳಿ ನೋಡ್ಕೊಂತ ಕುಂತ್ರ ನೀ ಸುಮ್ನಿರ್ತೀಯ? ಅಕ್ಕಿನ ಯಾಕೆ ಅಷ್ಟೊಂದು ಅಬ್ಸರ್ವ್ ಮಾಡ್ತಿದ್ಯ ಅಂತಂದ್ ಹೇಳಿ ನನ್ ಜೊತೆನೇ ಜಗಳ ಹಿಡಿತಿದ್ದಿ ನೀನು. ನೋಡಿಲ್ಲ ಅಂತಂದ್ರೆ ಈ ನಮ್ನಿ ಬಂದ್ ಕೇಳ್ತಿದ್ದಿ. ಏನಕ್ಕಿನ್ನ ನನ್ ಬಗ್ಲಾಗ ಕುಂದ್ರಸ್ಕೊಂಡು ಅಡ್ಡಾಡಕ್ ಕೂಸಂತ ಮಾಡ್ದಿ ನಿನ್ ಹೆಂಡತಿ ಅಂದ್ರ?
ಅಮ್ಮ, ನಿಂತೊಂದು ನೋಡೇನಿ ಅಂದ್ರೆ ನೋಡೇನಿ ಅಂತ ಹೇಳು, ಇಲ್ಲ ಅಂದ್ರೆ ಇಲ್ಲ ಅಂತಂದು ಹೇಳು. ಅದು ಬಿಟ್ಟು ಯಾಕಿಷ್ಟು ಉದ್ದ ಭಾಷಣ ಬಗೀತಿದಿ?
ಹೂನಪ್ಪ, ಹೆಂಡತಿ ಬಂದಾಗಿಂದ ನಾ ಮಾತಾಡಿದ್ದೆಲ್ಲ ನಿನಗ ಭಾಷಣ ಭಾಷಣ ಬಿಗ್ನಾಗ ಆಗ್ತೈತಿ. ಅದ ಹೆಂಡತಿ ಬರಕ್ಕಿಂತ ಮುಂಚೆ ನಾ ಮಾತಾಡಿದ್ದ ವೇದವಾಕ್ಯ ಇತ್ತು ಅಲ್ಲ?
ಅಮ್ಮ, ನಾನು ನನ್ನ ಮದುವೆ ಆಗೋದ್ಕಿಂತ ಮುಂಚೆನೂ ಹಂಗ ಇದ್ದೆ, ಈಗೂ ಹಂಗ ಅದೀನಿ. ಅವಾಗೂ ಹಿಂಗ ಮಾತಾಡ್ತಿದ್ದೆ, ಈಗೂ ಹಿಂಗ ಮಾತಾಡ್ತೀನಿ. ಯಾಕ ನಾವು ಗಂಡ್ಮಕ್ಳು ಮದುವೆ ಆಗೀವಿ ಅಂತ ತಕ್ಷಣ ನೀವು ಮನ್ಯಾಗಿನ ಮಂದಿ ಯಾಕಿಷ್ಟು ಬದಲಾಗ್ಬಿಡ್ತೀರಿ? ಹಾ, ಯಾಕ ಹುಡ್ತಾನ ನಿಮ್ಗೆ ಗೊತ್ತಿರ್ತದಿಲ್ಲ ಅಂದ್ರ ನಿಮ್ಮ ಮಗ ಹೆಂಗದಾನ ಏನು ಎತ್ತ ಅಂತಂತ ಹೇಳಿ. ಒಟ್ಟು ಮದುವೆ ಆಗಿ ಬಂದ ಕೂಡಲೇ ಕಟ್ಕೊಂಡಕಿ ಮೇಲೆ ಒಂದೇನಾರ ಅಪವಾದ ಹಾಕ್ಬೇಕು, ಅದನ್ನ ಒಟ್ಟು ಹಿಂಗೆ ಅಂದ ತೀರಿಸ್ಕೊಂತಿರೋದಲ್ಲ.
ನೋಡ್ ನೋಡು ಎಷ್ಟೆಲ್ಲ ಟ್ರೈನ್ ಮಾಡ್ಯಾಳ. ನನಗೆ ಹಿಂಗಂತ ಗೊತ್ತಿದ್ದಿದ್ರ ನನ್ನ ಮಣ್ಣನ್ ಮಗಳ ಅಂತಾನು ನೋಡ್ತಿರ್ಲಿಲ್ಲ, ಏನಿಲ್ಲಪ್ಪ, ಸುಮ್ನೆ ಮದ್ವಿನ ಮಾಡ್ತಿದ್ದಿಲ್ಲ ನೋಡು ನಿನಗ. ಯಾರ್ ಮದ್ವೆ ಆದ್ರೂ ಇದ್ದ ಹಣೆ ಬರ ಅಂತಂದ್ ಹೇಳಿ ಏನ ಇದ್ದಿದ್ರೊಳಗ ವಾಸಿಕೆ ಅಂತ ಹೇಳಿ ಮದ್ವೆ ಮಾಡ್ಕೊಂಬಂದ್ರ ಯಪ್ಪ, ಬೇರೆದವ್ರು ಬೇಕಾದ್ರೆ ಇದು ಬೇಡ ಅಂತ ಬಿಡು ನನಗ.
ಅಮ್ಮ, ನಿಮ್ಮ ಅಣ್ಣನ ಮಗಳು ಅಂತಂತ ಹೇಳಿ ಒಂದೀಟು ಪ್ರೀತಿನ ಇಲ್ಲಲ್ಲ ನಿನಗ? ಹಾ, ಮದ್ವಿಕ್ಕಿಂತ ಮುಂಚೆ ಯಾನಮ್ನಿ ಹಠ ಮಾಡ್ತಿದ್ದಿ, ಈಕಿನ ಮದುವೆ ಮಾಡ್ಕೋ ಈಕಿನ ಮದುವೆ ಮಾಡ್ಕೋ ಅಂತಂತ ಹೇಳಿ. ಸುಮ್ಮನೆ ಹಳೆದನ್ನೆಲ್ಲ ತಗ್ಸಕ್ ಹೋಗ್ಬೇಡ ಈಗ ನೀನು. ನೀ ಹೇಳ್ದಂಗ ಮದುವೆ ಮಾಡ್ಕೊಂಡೇನಿ, ನೀ ತೋರ್ಸಿದಂತ ಹೆಣ್ಣನ್ನ ಮದುವೆ ಮಾಡ್ಕೊಂಡೇನಿ, ಆದ್ರೂ ನಿನಗ ಸೊಸಿ ಅನ್ನೋ ಪಟ್ಟಕ್ಕ ಬೆಲೆ ಕೊಡೋದು ಗೊತ್ತಾಗಂಗಿಲ್ಲ ಅಲ್ಲ? ಒಟ್ಟ ಆ ಜಾಗಕ್ಕ ಬರೋ ತನಕ ಬೇರೆದವ್ರೆಲ್ಲರೂ ಒಳ್ಳೆಯವ್ರ ಕಾಣಿಸ್ತಿರ್ತಾರ. ಅದ ಆ ಜಾಗದಾಗ ಆ ಒಳ್ಳೆಯವರ ಬಂದ್ ಕುಂತ್ರು ನಿನಗ ಸೊಸಿ ಅನ್ನೋ ಜಾಗದಾಗ ಬಂದ್ ಕುಂತ್ ಬಿಟ್ಟಿರ್ತಾರಲ್ಲ, ಹಂಗಾಗಿ.
ನೋಡು ನೋಡು ಎಷ್ಟೆಲ್ಲ ನಿನಗ ಟ್ರೈನ್ ಮಾಡಿ ಇಟ್ಟು ಬಿಟ್ಟಾಳ. ಒಟ್ಟು ನಾನಂದ್ರ ಆಗ್ ಬರಾಕತ್ತಿಲ್ಲ ನಿನಗ. ನಾ ಏನ್ ಮಾತಾಡಿದ್ರು ಉಲ್ಟಾ ಸೀದನ ತಿಳ್ಕೊಳಕತ್ತಿದಿ.
ಅಮ್ಮ, ನನ್ನ ಹೆಂಡತಿ ನಿಜವಾಗ್ಲೂ ಹಂಗ ಇದ್ದಿದ್ರ ನೀ ಅನ್ನೋ ಮಾತು ನಾ ಒಪ್ಕೊಂತಿದ್ದೆ. ಆದ್ರೆ ಹೆಂಗದಾಳ ಏನೇ ಅಂತ ಅಂತಂದು ಹೇಳಿ ನನಗೆ ಗೊತ್ತೈತಿ. ಸುಮ್ಮನೆ ಇಲ್ಲ ಬಾರ್ದ ಅಪವಾದನ ಹೊರಿಸ್ಬೇಡ. ನಿನ್ನ ಹಟ್ಟಕ್ಕ ಎಲ್ಲಾರ ಜೀವನಾನು ಬಲಿ ಕೊಡಕ್ ಹೋಗ್ಬೇಡ.
ಹೌದು ಬಿಡಪ್ಪ, ನನ್ನ ಹಟ್ಟಕ್ಕ ನಾನು ಎಲ್ಲಾ ಜೀವನಾನು ಬಲಿ ಕೊಡಾಕತ್ತೀನಿ. ಈಗ ಯಾರ ಜೀವನ ಬಲಿ ಕೊಟ್ಟೇನಂತ ಹೇಳಿ ಎಷ್ಟು ಮಾತಾಡಕತ್ತೀಯ, ನನಗಂತೂ ಒಂದು ಅರ್ಥ ಆಗಾಕತ್ತಿಲ್ಲಪ್ಪ.
ಯಾಕಮ್ಮ? ಹಾ, ನಾನು ಇಷ್ಟು ದೊಡ್ಡನಾಗಿ ಬೆಳೆದಿರ್ಬೋದು, ಆದ್ರೆ ನನ್ನ ಒಡ ಹುಟ್ಟಿದ್ದ ಅಕ್ಕನ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದಿ?
ಏನ ನಿನ್ನ ಒಡ ಹುಟ್ಟಿದ್ದಕ್ಕನ? ಯಾಕೋ ಕಾರ್ತಿಕ, ಏನಾರ ಮಾತಾಡಕತ್ತಿಲ್ಲ ಇವತ್ತ? ನಿನ್ ತಲೆ ಸರಿ ಐತಿಲ್ಲ?
ಅಮ್ಮ, ಇನ್ನ ಮುಚ್ಚಿಟ್ಟು ಉಪಯೋಗ ಇಲ್ಲ. ನಾನು ಸಣ್ಣವನಿದ್ದೆ ಖರೆ, ಆದ್ರ ಅದೆಲ್ಲ ಅರ್ಥ ಆಗದೆ ಇರೋ ವಯಸ್ಸಂದ್ರೂ ಅಲ್ಲ. ನನ್ನ ಅಕ್ಕನ ಬಗ್ಗೆ ನನಗೆ ಗೊತ್ತೈತಿ. ನನ್ನ ಅಕ್ಕನ ಮುಖ ಅಷ್ಟು ನೆನಪು ಇರ್ಲಿಕ್ಕಿಲ್ಲ, ಆದ್ರೆ ಅಕ್ಕ ಅನ್ನೋಳ ಒಬ್ಳಿದ್ಲು ಮನೆ ಒಳಗಡೆ, ಅಕ್ಕಿನ ಏನೇನೆಲ್ಲ ಮಾಡಿ ನೀವು ಹೊರಗೆ ಹಾಕಿದಿ, ಆಮೇಲೆ ಅಕ್ಕಿನ ಯಾವುದೇ ಕಾರಣಕ್ಕೂ ಒಳಗೆ ಸೇರಿಸ್ಲಿಲ್ಲ ಅನ್ನೋದು ನನಗೆ ಗೊತ್ತೈತಿ.
ಇಲ್ಲ ನೋಡ್ ಕಾರ್ತಿಕ್, ನಿನಗ ಅಕ್ಕ ಇದ್ದಿದ್ದು ನಿಜ. ಹಂಗಂತಂದ್ ಹೇಳಿ ಈಗ ಆಕಿ ಬದುಕದಾಳ ಅಂತ ತಿಳ್ಕೊಳಕ್ ಹೋಗ್ಬೇಡ. ಸಣ್ಣ ವಯಸ್ಸಿನಾಗ ಆಕಿಗ ಆರಾಮಿಲ್ದಂಗಾಗಿ ಸತ್ ಹೋಗ್ಬಿಟ್ಲು.
ವಾವ್, ಭೇಷಮ್ಮ ಭೇಷ್. ಬದುಕಿದ್ದವ್ರನ್ನ ನೀನು ಸಾಯ್ಸಾಕತ್ತಿಯಲ್ಲ, ನಿಜಕ್ಕೂ ನಿಂದು ತಾಯಿ ಕರಳೆನೋ ಅಂತಾನ ನನಗೆ ಡೌಟ್ ಬರತೈತಿ ನೋಡು.
ಹೌದ್ ಬಿಡಪ್ಪ, ನಿನ್ನಿಂದ ಇವತ್ತ ಇಂಥ ಮಾತುಗಳನ್ನೆಲ್ಲ ಕೇಳ್ಬೇಕಾತು. ನಿನ್ ಸಲುವಾಗಿ ನಾನು ನನ್ನ ಜೀವನನ ಪಣಕ್ಕಿಟ್ಟೆ. ನೀನ ನನ್ನ ಸರ್ವಸ್ವ ಅಂತಂದ್ ಹೇಳಿ ಸಾಕಿ ಬೆಳೆಸಿದ್ದೆ. ನಿನಗೆ ಯಾವತ್ತೂ ಏನೂ ಕಮ್ಮಿ ಮಾಡ್ಲಿಲ್ಲ, ಯಾವುದಕ್ಕೂ ಕೊರತೆ ಆಗೋ ತರ ನೋಡ್ಕೊಳ್ಳಿಲ್ಲ. ಆದ್ರೆ ನೀನಿವತ್ತ ನೀನು ತಾಯಿ ಅನ್ನೋ ಋಣ ತೀರ್ಸಕತ್ತಿ ಬಿಡಪ್ಪ.
ನೋಡಮ್ಮ, ನಿನ್ನ ತಾಯಿತನದ ಬಗ್ಗೆ ನಾನೇನು ಮಾತಾಡತ್ತಿಲ್ಲ. ನೀನು ನನ್ನನ್ನು ಬೆಳೆಸಿರ್ಬೋದು, ಚಂದಾಗಿ ನೋಡ್ಕೊಂಡಿರ್ಬೋದು. ನನ್ನ ನೋಡ್ಕೊಳ್ಳೋದ್ರ ಸಲುವಾಗಿ ನೀನು ನಿನ್ನ ಎಲ್ಲಾನು ತ್ಯಾಗ ಮಾಡಿರ್ಬೋದು, ಆದ್ರೆ ಇನ್ನೊಂದ್ ಕಡೆಗ ನಿನ್ನ ಮಗಳಿಗ ನೀ ಅನ್ಯಾಯ ಮಾಡಿದ್ದು ಸುಳ್ಳ?
ಇಲ್ಲಿ ನೋಡು ಕಾರ್ತಿಕ್, ಈ ಮನಿ ಒಳಗಡೆ ಅವಳ ಸುದ್ದಿ ಯಾರು ಎತ್ತೋ ಹಂಗಿಲ್ಲ. ನನಗಿದ್ದಿದ್ದು ಒಬ್ಬನೇ ಮಗ, ಅದು ನೀನು. ನೀನು ಏನಾರ ಜಾಸ್ತಿ ಮಾತಾಡಿದ್ರ
ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕ್ತಿ ಹೌದಲ್ಲ?
ನಿನಗೆಷ್ಟು ಹೇಳಿದ್ರು ಅಷ್ಟ. ಆದ್ರೆ ಇವತ್ತ ಕೊನೆ, ಇನ್ನೊಮ್ಮೆ ಅವಳ ಹೆಸರು ಈ ಮನಿ ಒಳಗಡೆ ಎತ್ತು ಕೂಡ್ದು.
ಎಂಥ ತಾಯಿ ಹಾ, ನನ್ನ ಅಕ್ಕನ ನನ್ನಿಂದ ದೂರ ಮಾಡಿ ಇವತ್ತಿಷ್ಟು ಮಾತಾಡಕತ್ತಾಳ ನಮ್ಮಮ್ಮ. ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಾಳೇನ? ಎಲ್ಲ ತಾಯಿಗಳಿಗೂ ತನ್ನ ಮಗಳು ಅಂತ ಅಂದ್ರೆ ಎಷ್ಟು ಮನ ಮಿಡಿತೈತಿ. ಆದ್ರೆ ಈಕೆ ಅದಕ್ಕೆ ತದ್ವಿರುದ್ಧವಾಗದಾಳ. ಬರೀ ದುಡ್ಡು ದುಡ್ಡು ದುಡ್ಡು, ದುಡ್ಡಿನ ಹಿಂದೆ ಹೋಗ್ಬಿಟ್ಲು. ಅದ ನಮ್ಮ ಅಕ್ಕ ಪ್ರೀತಿ ಮಾಡಿದ ಹುಡುಗ ಕೋಟ್ಯಾಧೀಶ ಆಗಿದ್ದಿದ್ರೆ ಇಷ್ಟೊತ್ತಿಗ ರಾಣಿ ರಾಣಿ ತರ ಮೆರಿತಿದ್ಲು. ಈಕೆ ಆಕಿನ ಬಿಟ್ಟ ಕೊಡ್ತಿದ್ದಿಲ್ಲ. ಅವ್ರ ಮನೆ ಒಳಗಡೆನೆ ಈಕೆ ಇರ್ತಿದ್ಲು ಅಂತ ಅಂದ್ರು ಏನು ಅತಿಶಯೋಕ್ತಿ ಅನ್ಸೋದಿಲ್ಲ. ಆದ್ರ ಪಾಪ ಆಕಿಗೇನ್ ಗೊತ್ತು, ತಾಯಿ ಹೃದಯ ಮಮತೆಯಿಂದ ಕೂಡಿರ್ತೈತಿ ಅಂತ ತಿಳ್ಕೊಂಡು ಮನೆಗೆ ಬಂದೆಲ್ಲ ಹೇಳ್ಕೊಂಡ್ಲು. ಆದ್ರ ನಮ್ಮಮ್ಮ ಈ ರೀತಿ ಮೋಸ ಮಾಡ್ತಾಳಂತ ಅನ್ಕೊಂಡಿರ್ಲಿಲ್ಲ ಕಾಣಿಸ್ತೈತಿ. ಹಾ, ನನ್ನ ಅಕ್ಕ ಎಲ್ಲದಾಳೋ ಏನೋ ಒಂದು ಗೊತ್ತಿಲ್ಲ.
ಕಾರ್ತಿಕ್.
ಭವ್ಯ, ನೀನು ಎಲ್ಲಿ ಹೋಗಿದ್ದೆ ಇಷ್ಟೊತ್ತನ?
ಏನಿಲ್ಲ ಕಾರ್ತಿಕ್, ಈ ಗಿಡಕ್ಕೆಲ್ಲ ನೀರು ಹಾಕಕ್ ಹೋಗಿದ್ದೆ ನೋಡು. ಯಾಕ ನೀವ್ಯಾಕೆ ಇಷ್ಟು ಬೇಜಾರಿಂದ ಆದಿರಿ?
ಏ ಏನಿಲ್ಲಪ್ಪ, ಏನು ಬೇಜಾರಿಂದ ಇಲ್ಲ. ನೀನು ಕಾಣ್ಲಿಲ್ಲಲ್ಲ, ಹುಡ್ಕೊಂತ ಹುಡ್ಕೊಂತ ಇಲ್ಲಿ ಬಂದೆ. ಅಷ್ಟೊತ್ತಿಗೆ ಅಮ್ಮ ಬಂದ್ರು.
ಏನು ಅತ್ತೆನಾ? ಅತ್ತೆ ಹತ್ರ ಏನಾರ ಜಗಳ ಮಾಡ್ಲಿಲ್ಲ ತಾನೇ?
ಇಲ್ಲ ಬಿಡು, ಏನಿಲ್ಲ. ನಡಿ ಹೋಗೋಣ, ಕಾಲೇಜಿಗೆ ಲೇಟ್ ಆಗ್ತೈತಿ.
ಅಲ್ಲ ಕಾರ್ತಿಕ್, ನೀವು ಇಷ್ಟ್ಯಾಕೆ ಬೇಜಾರಿಂದ ಆದಿರಿ? ಏನಾಗೈತಿ?
ಏನಿಲ್ಲ ಬಿಡು ಭವ್ಯ, ಹೋಗ್ಲಿ ಬಿಡು.
ಕಾರ್ತಿಕ್, ಈ ಹೇಳ್ತಿರೋ ಇಲ್ಲೋ ಹೇಳ್ರಿ.
ಭವ್ಯ, ನಿನಗೊಂದ್ಸಲಿ ಹೇಳಿದ್ದೆ ನಾನು, ನನಗೆ ಅಕ್ಕ ಅನ್ನೋಳೊಬ್ಳಿದಾಳ ಅಂತ ಹೇಳಿ.
ಹೌದು, ಅವಳನ್ನ ಹುಡುಕ್ಬೇಕು ಅಂತಾನೂ ಅಂದಿದ್ರಿ. ಆದ್ರ ಏನೋ ಅನಿವಾರ್ಯ ಕಾರಣಗಳಿಂದ ಅದನ್ನ ಅಲ್ಲಿಗೆ ಬಿಟ್ಬಿಟ್ರಿ.
ಇಲ್ಲ, ನಾನು ಯಾವತ್ತೂ ಅದನ್ನ ಬಿಟ್ಟಿಲ್ಲ. ನನ್ನ ತಲೆ ಒಳಗಡೆ ಅದು ಯೋಚನೆ ನಡೀತಾನೆ ಐತಿ. ಆದ್ರೆ ಯಾವುದೇ ರೀತಿ ಸಣ್ಣ ಸುಳಿವು ನನ್ನಲ್ಲಿಲ್ಲ. ನಮ್ಮ ಅಕ್ಕ ಹೆಂಗದಾಳ, ಅವಳ ಹೆಸರು ಕೂಡ ನನಗೆ ಸರಿಯಾಗಿ ನೆನಪಿಲ್ಲ. ಅವಳು ಎಲ್ಲದಾಳ, ಮದುವೆ ಆಗಿದ್ದ ಹುಡುಗ ಎಲ್ಲದನ, ಆಕೆ ಈ ಊರೊಳಗದಾಳು ಯಾವ ಊರೊಳಗದಾಳ, ಏನೇನು ಸುಳಿವಿಲ್ಲ. ಏನು ಸುಳಿವಿಲ್ದ ಆಕಿನ ಹೆಂಗೆ ಪತ್ತೆ ಹಚ್ಚೋದು ಅನ್ನೋದ ನನಗೆ ದೊಡ್ಡ ತಲೆಬ್ಯಾನೆ ಆಗ್ಬಿಟ್ಟೈತಿ.
ಅಂದ್ರ ನೀವು ನಿಮ್ಮ ಅಕ್ಕನ ಹುಡುಕ್ಲೇಬೇಕು ಅಂತ ಪಣ ತೊಟ್ಟಿರಿ.
ಹಾ ಭವ್ಯ, ಯಾಕೋ ನನಗೆ ನಮ್ಮ ಅಕ್ಕ ಬೇಕು, ಅವಳನ್ನ ಹುಡುಕ್ಬೇಕು ಅಂತ ಅನಿಸ್ತೈತಿ. ಯಾಕೋ ನನ್ನ ಮನಸ್ಸು ಹಿಂಗೆ ಅನಿಸ್ತೈತಿ ಅಂತ ಅಂದ್ರೆ ಅವಳಿಗೆ ಏನೋ ತೊಂದರೆ ಆಗೈತಿ ಅಂತ.
ಬಿಡ್ತು ಅಂತ ಹೇಳಿ ಕಾರ್ತಿಕ್, ಆ ರೀತಿ ಎಲ್ಲ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮ ಅಕ್ಕ ಎಲ್ಲೇ ಇದ್ರು ಖುಷಿಯಿಂದ ಇರ್ತಾರ. ಅವ್ರ ಮದುವೆ ಆಗಿದ್ದ ಹುಡುಗ ಚೆನ್ನಾಗೇ ಇರ್ಬೇಕೇನೋ, ಚೆನ್ನಾಗೇ ಇರ್ಬೋದು ಅವರು, ಆ ರೀತಿ ಥಿಂಕ್ ಮಾಡ್ರಿ.
ಇಲ್ಲ ಭವ್ಯ, ನೀನು ಅನ್ಕೊಂಡಿದ್ದ ರೀತಿ ಇಲ್ಲ.
ಅಲ್ಲ ಕಾರ್ತಿಕ್, ಅವ್ರು ಒಂದು ಹುಡುಗನ ಇಷ್ಟಪಟ್ಟು ಮನಸಾರೆ ಒಪ್ಕೊಂಡು ಮನೆಯಿಂದ ಒಪ್ಪಿಗೆ ಸಿಕ್ಕಿಲ್ಲ ಅಂತ ಅಂದ್ರೆ ಅವರು ಆ ಹುಡುಗನ ಜೊತೆ ಹೋಗ್ಯಾರಂತ ಅಂದ್ರ ಆ ಹುಡುಗ ಒಳ್ಳೆಯವನಾಗಿನೇ ಇರ್ತಾನ. ಮತ್ತೆ ಇಷ್ಟು ವರ್ಷ ಆದ್ರೂ ಮನಿ ಬಾಗ್ಲಿಗೆ ಅವರು ಯಾವ್ದೇ ರೀತಿ ಸಹಾಯ ಕೇಳ್ಕೊಂಡು ಬಂದಿಲ್ಲ ಅಂತ ಅಂದ್ರ ಫೈನಾನ್ಷಿಯಲಿನೂ ಸ್ಟ್ರಾಂಗ್ ಆಗಿನೇ ಇರ್ತಾರಂತ ನಾನು ಅನ್ಕೊಂಡೇನಿ.
ಇಲ್ಲ ಭವ್ಯ, ನೀನು ತಪ್ಪು ತಿಳ್ಕೊಂಡಿದ್ದಿ. ನನಗೆ ಗೊತ್ತಿರೋ ಪ್ರಕಾರ ಅವಳು ಅಷ್ಟೇನು ಶ್ರೀಮಂತ ಹುಡುಗನ್ನ ಲವ್ ಮಾಡಿರಲಿಲ್ಲ. ಹಾರ್ಟ್ಲಿ ಹೆಂಗಿದಾನೋ ಅದು ನನಗೆ ಗೊತ್ತಿಲ್ಲ. ಆದ್ರೆ
ಇಲ್ಲ, ಹಾರ್ಟಿನೂ ಒಳ್ಳೆಯವನಾಗಿದ್ದಿದ್ರಿಂದನ ಅವರು ಮದುವೆ ಮಾಡ್ಕೊಂಡು ಹೋಗಿರ್ತಾರಂತ ನನ್ನ ಅನಿಸಿಕೆ.
ಅದೇನೋ ಗೊತ್ತಿಲ್ಲ, ಆ ರೀತಿ ಇದ್ರೆ ನಮ್ಮ ಅಕ್ಕನ ಪುಣ್ಯ. ಆದ್ರೆ ದುಡ್ಡಿಂದ ಮಾತ್ರ ಅಷ್ಟೊಂದು ಸ್ಟೇಬಲ್ ಇಲ್ಲ ಅನ್ಕೊಂತೀನಿ.
ಹೌದಾ? ನಿಮ್ಗೆ ಯಾವುದೇ ರೀತಿ ಏನು ಸುಳಿವಿಲ್ಲ ಅಂತೀರಿ, ಮತ್ತೆ ಇದನ್ನ ಯಾಕಷ್ಟು ಎಕ್ಸಾಕ್ಟಾಗಿ ಹೇಳ್ತೀರಿ? I mean ಅದನ್ನ ಹೆಂಗೆ ಎಕ್ಸಾಕ್ಟಾಗಿ ಹೇಳಕ್ ಸಾಧ್ಯ ಅಂತ.
ಏನ್ ಗೊತ್ತಾ, ಅವಳು ಫೈನಾನ್ಷಿಯಲಿ ಅಷ್ಟೊಂದು ಸ್ಟೇಬಲ್ ಆಗಿರೋ ಹುಡುಗನ ಲವ್ ಮಾಡಿ ಮದುವೆ ಆಗಕತ್ತಿದ್ರ ಮೊದಲು ನಿಂತು ಮದುವೆ ಮಾಡ್ತಾ ಇದ್ದಿದ್ದ ನಮ್ಮಮ್ಮ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅಷ್ಟ ಸಿಂಪಲ್ ಆಗೈತಿ ಭವ್ಯ, ಸ್ವಲ್ಪ ಅರ್ಥ ಮಾಡ್ಕೋ. ನಮ್ಮಮ್ಮ ಯಾವಾಗ್ಲೂ ದುಡ್ಡು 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 ಅಂತ ಹೇಳಿ ದುಡ್ಡಿನಿಂದ ಹೋಗ್ತಾಳ. ಆ ದುಡ್ಡಿನ ಸಲುವಾಗಿ ನಮ್ಮ ಮಗಳನ್ನೂ ಕೂಡ ದೂರ ಮಾಡ್ಕೊಂಡ್ಲು, ನೆನ್ಪಿಟ್ಕೋ. ಅದ ನಮ್ಮ ಅಕ್ಕ ಏನಾರ ಒಳ್ಳೆ ಫೈನಾನ್ಷಿಯಲಿ ಸ್ಟೇಬಲ್ ಆಗಿರೋ ಹುಡುಗನ ಮದುವೆ ಮಾಡ್ಕೊಂತೇನೆ ಅಂದಿದ್ರ ಅವಳ ನಿಂತು ಮದುವೆ ಮಾಡ್ತಿದ್ಲು. ಅಷ್ಟ ಅಲ್ಲ, ಆ ಹುಡುಗನ ಮನೆಗೆ ಹೋಗಿ ಈಕಿನ ಇದ್ಬಿಡ್ತಿದ್ಲು ಜೊತೆಗೆ. ಹೆಂಗ್ ನಾಟಕ ಮಾಡ್ತಿದ್ಲು ಅಂತ ಅಂದ್ರ ಎಲ್ಲ ನೀನ ನನ್ನ ಮಗಳ ಅಂತಂದ್ ಹೇಳಿ ಎಲ್ಲ ಅಲ್ಲೇ ಹೋಗಿ ದಂಡ ಊರ್ಬಿಡ್ತಿದ್ಲು. ಆದ್ರ ನಿಂತ ಕಾಲ್ ಮೇಲೆ ಮಗಳು ಅನ್ನೋದನ್ನು ನೋಡ್ದ ಮನೆಯಿಂದ ಹೊರಗೆ ಹಾಕಿದ್ಲು. ಆಮೇಲೆ ಮಗಳು ಬದುಕ್ಯಾಳು ಸತ್ತಾಳು ಅನ್ನೋದು ಒಂದು ಆಕಿ ಗೊತ್ತಿಲ್ಲ. ಇವತ್ತು ಕೇಳಿದ್ರ ಸತ್ತಾಳಕ್ಕೆ ಅಂತಂತ ಹೇಳಿ ನನ್ನ ಮುಂದೆ ಸುಳ್ಳು ಹೇಳ್ತಾಳ.
ಏನು, ಒಂದು ತಾಯಿಯಾಗಿ ಮಗಳು ಸತ್ತಾಳ ಅಂತಂದು ಹೇಳಿ ಅದು ಅತ್ತೆ ಬಾಯಾಗ?
ಅದಕ್ಕೆ ಈ ಸತ್ಯನ ನೀನು ಅರ್ಥ ಮಾಡ್ಕೋ. ನಾವು ಎಷ್ಟಾಕಿನ ಪ್ರೀತಿಯಿಂದ ನೋಡ್ಕೊಂಡ್ರು ಈ ದುಡ್ಡು ಅನ್ನೋದೈತಲ್ಲ, ಆ ವ್ಯಾಮೋಹ ಆಕಿನಿಂದ ಹೋಗೋವರೆಗೂ ಯಾವುದೇ ಕಾರಣಕ್ಕೂ ಆಕಿ ಬದಲಾಗೋದಿಲ್ಲ. ನಮ್ಮೇಲೆ ಪ್ರೀತಿ ಕರುಣೆನೂ ತೋರಿಸೋದಿಲ್ಲ. ಈಗ ನಿನ್ನನ್ನು ಮನೆಯೊಳಗೆ ಎದಕ್ಕೆ ಇಟ್ಕೊಂಡಾಳ ಅಂತ ಅನ್ಕೊಂಡಿದ್ದಿ? ನೀನು ತಿಂಗಳ ತಿಂಗಳ ಏನೋ ನಾಲ್ಕು ಕಾಸು ಸಂಪಾದನೆ ಮಾಡಕತ್ತಿ ಅನ್ನೋದಕ್ಕೆ ಇಟ್ಕೊಂಡಾಳ. ಅಷ್ಟ ಅಲ್ಲ, ನಿಮ್ಮ ಮನೆಯೊಳಗಡೆ ನಾಳೆ ಆಸ್ತಿನೂ ಸಿಗ್ತೈತಿ ಅಂತಂದು ಹೇಳಿ ಕಾಯ್ಕೋತನ ಕುಂತಿರೋದು. ನಿನಗೆ ಆಕಿನ ಬಗ್ಗೆ ಗೊತ್ತಿಲ್ಲ, ನೀನು ತಿಳ್ಕೊಂಡಿರೋ ರೀತಿ ಇಲ್ಲ. ನೀನು ಅವಳನ್ನ ನೋಡಿರೋದು ಬರೀ ಒಂದೇ ಒಂದು ಮುಖ. ನಾನು ಆಕಿಂದ ಇನ್ನೊಂದು ಮುಖ ನೋಡಿದ್ದೆ ನನ್ನ ಮದ್ವೆ ಟೈಮ್ ಒಳಗೆ.
ಹೋಗ್ಲಿ ಬಿಡಿ ಕಾರ್ತಿಕ್, ಅದೆಲ್ಲ ಪರವಾಗಿಲ್ಲ ಬಿಡಿ, ನಾನು ಅನುಸರಿಸ್ಕೊಂಡು ಹೋಗ್ತೀನಿ. ಆದ್ರೀಗ ನಿಮ್ಮ ಅಕ್ಕನ ಹೆಂಗೆ ಹುಡುಕ್ಬೇಕಂತ ಅನ್ಕೊಂಡಿದ್ದೀರಿ?
ಅದ ನನಗೆ ಅರ್ಥ ಆಗಕತ್ತಿಲ್ಲ, ಏನು ಮಾಡಲಿ ಅಂತ.
ಅವತ್ತು ನೀವು ಅಪ್ಪಗೆ ಈ ವಿಷಯ ಗೊತ್ತಿರ್ಬೋದು ಅಂತ ಅಂತ ಇದ್ರಿ.
ಅನ್ಕೊಂಡೇನಿ. ಅವ್ರಿಗೆ ಗೊತ್ತಿದ್ರು ಅವ್ರು ಹೇಳ್ತಾರ ಅಂತ ಡೌಟು.
ಆದ್ರೆ ಪ್ರಯತ್ನ ಮಾಡೋದ್ರೊಳಗಡೆ ಯಾವುದೇ ರೀತಿ ತಪ್ಪಿಲ್ಲ ಅಲ್ಲ?
ಈಗ ನಾನು ಅಪ್ಪ ಕೇಳ್ಬೇಕಾ ಹೆಂಗ?
ಕೇಳ್ರಿ, ಆದ್ರೆ ಅತ್ತೆಗೆ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಅಕ್ಕನ ಹುಡ್ಕಾಕತ್ತೀರಿ ಅನ್ನೋ ವಿಷಯ ಮಾತ್ರ ಗೊತ್ತಾಗಬಾರ್ದು.
ಅಯ್ಯೋ, ಗೊತ್ತಾದ್ರೆ ಆಗ್ಲಿ ಬಿಡು ಭವ್ಯ.
ಬೇಡ ಕಾರ್ತಿಕ್, ಅವ್ರು ಒಂದ್ ವೇಳೆ ಚೆನ್ನಾಗಿದ್ದು ಇಲ್ಲೇ ಎಲ್ಲೋ ಇದ್ರು ಅಂತ ಅನ್ಕೋ, ಅತ್ತೆ ನೆರಳು ಬಿದ್ದು ಮತ್ತೆ ಅವ್ರ ಜೀವನ ಹಾಳಾಗೋದು ಬೇಡ.
ಅದು ನಿಜಾನ. ಆದ್ರ ಹಂಗಂತಂದು ಹೇಳಿ ಸುಮ್ಮನೆ ಇರೋಕ್ಕಾಗಲ್ಲಲ್ಲ ಭವ್ಯ.
ಬೇಡ, ಸುಮ್ಮನೆ ಇರಬೇಡಿ, ನಾವು ಹುಡ್ಕೋಣ ಫಸ್ಟು. ಅವ್ರೆಲ್ಲದರ ಏನು ಎತ್ತ ಅಂತೇಳಿ ಸಿಕ್ಕ ಮೇಲೆ ಅವ್ರನ್ನ ಒಂದು ಒಳ್ಳೆ ಸುಸ್ಥಿತಿ ಒಳಗಡೆ ತೊಗೊಂಬಂದು ಮುಂದಿಂದು ಎಲ್ಲ ನಿಮಗೆ ಗೊತ್ತಿತ್ತಲ್ಲ ಏನು ಮಾಡ್ಬೇಕಂತಂದು ಹೇಳಿ.
ಅವಳು ಹೆಂಗಾರು ಇರಲಿ, ನಮ್ಮಕ್ಕ ಅವಳು ಚೆನ್ನಾಗಿರ್ಬೇಕು. ಇವತ್ತಿಂದ ನಾನು ನನ್ನ ಕೆಲಸದ ಜೊತೆಗೆ ನಮ್ಮ ಅಕ್ಕನ ಹುಡ್ಕೋದನ್ನು ಮಾಡ್ತೇನೆ.
ಅಂದ್ರೆ ಯಾವುದೇ ರೀತಿ ಪ್ರೂಫ್ ಇಲ್ದಂಗೆ ನೀವು ಹೆಂಗೆ ಹುಡುಕ್ತೀರಿ? ನಿಮ್ಮ ಹತ್ರ ಯಾವ್ದಾರ ಫೋಟೋ ಆಯ್ತಾ?
ಇಲ್ಲ, ಯಾವುದು ಫೋಟೋ ಅಮ್ಮ ಇಟ್ಕೊಂಡಂಗಿಲ್ಲ. ಅವಳು ಭಾಳ ಛತ್ರಿ. ನಿಜವಾಗ್ಲೂ ನನಗೆ ನನ್ನಮ್ಮ ಅಂತ ಅನ್ನೋಕ್ಕೆ ಒಂಥರ ಮನ್ಸಿಗೆ ಬೇಜಾರಾಗ್ತೈತಿ. ಆದ್ರೆ ಏನು ಮಾಡೋದು, ನನ್ನನ್ನು ಸಾಕಿ ಬೆಳೆಸಿದ್ಲು. ಹೋಗ್ಲಿ ಬಿಡು, ಈಗೇನು.
ಹೋಗ್ಲಿ ಬಿಡು ಕಾರ್ತಿಕ್, ನಾವು ಮೊದಲು ಮಾವ ಹತ್ರ ಮಾತಾಡೋಣ, ಅವ್ರಿಗೇನಾರ ಇನ್ಫಾರ್ಮೇಶನ್ ಗೊತ್ತೈತೇನೋ ನೋಡೋಣ, ಅದರಿಂದ ಏನಾರ ಕ್ಲೂ ಸುಕ್ರು ಸಿಗ್ಬೋದು.
ಅಪ್ಪ ಹೇಳ್ತಾರಂತ ಅನಿಸ್ತೈತಿ ನಿನಗೆ?
ಪ್ರಯತ್ನ ಪಡೋದ್ರೊಳಗಡೆ ಏನು ತಪ್ಪಿಲ್ಲಲ್ಲ ಕಾರ್ತಿಕ್.
ಸರಿ ಬಿಡು, ನಂಗೆ ನಮ್ಮಮ್ಮನ ಮೇಲೆ ಇಷ್ಟು ಜಿಗುಪ್ಸೆ ಬರ್ತೈತೆ ಅಂತ ಅಂದ್ರೆ ಅವಳನ್ನ ಒಬ್ಳನ್ನ ಬಿಟ್ಬಿಟ್ಟು, ಅಂದ್ರೆ ಎಲ್ಲ ದುಡ್ಡು ಆಕಿಗೆ ಏನೇನು ಬೇಕು ಎಲ್ಲ ಕೊಟ್ಟು ಒಬ್ಳನ್ನ ಬಿಟ್ಟು ಹೋಗ್ಬಿಡೋಣ ಅಂತ ಅನಿಸ್ತೈತಿ. ಆದ್ರೆ ಆಕಿಗೆ ತಾಯಿ ಹೃದಯ ಅನ್ನೋದಿಲ್ಲ. ಅದೇನೋ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರಂತ. ಎಲ್ಲ ನಾನು ಕೇಳಿದ ಪ್ರಕಾರ ಕೆಟ್ಟ ತಂದೆ ಇರ್ಬೋದು, ಆದ್ರೆ ತಾಯಿ ಇರಲ್ಲ ಅಂತಾರ. ಈಗೀಗಂತೂ ನಾನು ಕೇಳ್ತಾ ಇರೋದು ಎಲ್ಲ ಬರೀ ಇಂಥವ ಸುದ್ದಿಗಳು. ಅದ್ರಾಗ ನಾನು ಹೊರತಾಗಿಲ್ಲ ಭವ್ಯ.
ಅಲ್ಲ ಕಾರ್ತಿಕ್, ಯಾರೋ ಏನೋ ಮಾಡಿದ್ರು ಅಂತ ಹೇಳಿ ನೀನು ತಾಯಂದ್ರ ಮೇಲೆ ಈ ರೀತಿ ಅಪವಾದ ಹಾಕಿದ್ರ?
ಇಲ್ಲ ಭವ್ಯ, ನಾನು ಎಲ್ಲ ತಾಯಂದ್ರ ಮೇಲೂ ಅಪವಾದ ಹಾಕಕತ್ತಿಲ್ಲ. ಕೆಲವೊಂದ್ ಕಡೆ ತಮಗ ತಿನ್ನಾಕ ಏನೂ ಇಲ್ಲ ಅಂತ ಅಂದ್ರು ತಮ್ಮ ಮಕ್ಕಳಿಗಿರ್ಲಿ ಅಂತ ಹೇಳಿ ತಾವು ಹಸ್ಕೊಂಡಿದ್ದು ಮಕ್ಕಳನ್ನ ಬೆಳೆಸಿರುವಂತ ತಾಯಂದ್ರನ್ನು ನೋಡೀನಿ. ತಂದೆ ತಾಯಿ ಮಕ್ಕಳ ಸಲುವಾಗಿನ ತಮ್ಮ ಜೀವನನ ಮುಡುಪಾಗಿಟ್ಟವ್ರನ್ನ ಬೆಳೆಸ್ತಾರ. ಆದ್ರೆ ನಮ್ಮ ಮನೆಯೊಳಗಡೆ ನಮ್ಮ ತಾಯಿ ತನ್ನ ಸ್ವಾರ್ಥಕ್ಕೆ ನಮ್ಮನ್ನ ಬೆಳೆಸಿದ್ಲು. ಆಕಿಗ ಮಕ್ಕಳು ಅನ್ನೋ ಒಂದು ಬಂಧನ ಇಲ್ಲದೆ ಇರ್ಬೋದು, ಆದ್ರೆ ನನಗ ಆ ಅಟ್ಯಾಚ್ಮೆಂಟ್ ಅನ್ನೋದು ಇದ್ದ ಐತಿ. ಹಂಗಾಗಿನ ಆಕಿ ಏನ ಮಾಡಿದ್ರು ನಾನು ಸಹಿಸ್ಕೊಂಡು ಸುಮ್ಮನದೇನಿ. ಆದ್ರ ಅತಿ ಆದ್ರ ಅಮೃತಾನು ವಿಷ ಅಂತಾರಲ್ಲ, ಹಂಗೇನಾರ ಆಕಿ ಜಾಸ್ತಿ ಮಾಡಾಕತ್ಲು ಅಂತ ಅಂದ್ರ ಆಕಿ ಬುದ್ಧಿ ಕಲ್ಸೇ ಕಲಿಸ್ತೀನಿ ಭವ್ಯ.
ನಿಜ ಕಾರ್ತಿಕ್, ನಾನು ನೋಡಿರೋ ಪ್ರಕಾರ ಅತ್ತೆ ಬಗ್ಗೆ ಬೇರೆ ಅಭಿಪ್ರಾಯನ ಇತ್ತು. ಆದ್ರೆ ಮದುವೆ ಆಗಿ ಬಂದಮೇಲೆ ನಿಜವಾಗ್ಲೂ ನಮ್ಮ ಅತ್ತೆ ಹಿಂಗಿದಾರ ಅಂತಂತ ಹೇಳಿ.
ನೋಡು, ನಾವು ಅಪ್ಪ ಅಮ್ಮನ ಬಗ್ಗೆ ಮಾತಾಡಿದ್ವಿ. ಈಗ ನೋಡು, ನಿಮ್ಮ ಅಪ್ಪ ಅಮ್ಮ, ನನ್ನ ಅಪ್ಪ ಅಮ್ಮ, ನನ್ನಮ್ಮ ನಿಮ್ಮಪ್ಪ ಇಬ್ರು ಅಣ್ಣ ತಂಗಿ, ಒಂದ ರಕ್ತ ಆದ್ರೂ ಇಬ್ರು ಮಧ್ಯೆ ಇರೋ ಅಂತ ಸಿಮಿಲಾರಿಟೀಸ್ ಬೇರೆ ಬೇರೆನ. ನಿಮ್ಮಪ್ಪ ಅಮ್ಮ ನಿಮ್ಮನ್ನೆಲ್ಲ ಬೆಳೆಸಕ ಎಷ್ಟು ಕಷ್ಟಪಟ್ರು. ನಮ್ಮನೆ ಒಳಗಡೆ ಎಲ್ಲ ಇದ್ರು ನಮ್ಮಮ್ಮ ಇರೋ ಮಕ್ಕಳನ್ನ ದೂರ ಮಾಡ್ಕೊಳಕ್ ನೋಡಿದ್ಲು. ಆಕೀಗ ಮಕ್ಕಳು ಅನ್ನೋ ಅಟ್ಯಾಚ್ಮೆಂಟ್ ಬರಲಿಲ್ಲ. ಆದ್ರೆ ನಿಮ್ಮನೆ ಒಳಗಡೆ ಯಾವ ರೀತಿ ಬೆಳೆಸಿದ್ರು ಭವ್ಯ.
ನಮ್ಮ ಮನೆ ಒಳಗಡೆ ಮಕ್ಕಳು ಅಂತ ಅಂದ್ರೆ ನಮ್ಮ ಅಪ್ಪ ಅಮ್ಮಗ ಅಷ್ಟು ಜೀವ. ಅವರು ತಮ್ಮ ಜೀವ ಬೇಕಂದ್ರೆ ಕೊಡ್ತಿದ್ರು, ಆದ್ರೆ ಮಕ್ಕಳನ್ನ ಯಾವತ್ತೂ ದೂರ ಮಾಡ್ಕೊಳಕ್ ನೋಡ್ಲಿಲ್ಲ.
ಅದ ಅಲ್ಲ ತಂದೆ ತಾಯಿ ಅಂತ ಅಂದ್ರ. ಆದ್ರೆ ಇವರು ನಮ್ಮಮ್ಮ.
ಅದು ಹೋಗ್ಲಿ ಬಿಡು ಕಾರ್ತಿಕ್, ನೀನೇನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಎಲ್ಲದಕ್ಕೂ ಒಂದು ಕೊನೆ ಅನ್ನೋದು ಇದ್ದೇ ಇರ್ತೈತಿ. ಅತ್ತೆನೂ ಇವತ್ತೆಲ್ಲ ನಾಳೆ ಬದಲಾಗ್ತಾರ, ಆ ನಂಬಿಕೆ ನನ್ನೊಳಗಡೆ ಐತಿ.
ನಿನ್ನ ಈ ಮಾತು ಸತ್ಯ ಆದ್ರೆ ಅಷ್ಟೇ ಸಾಕು ಭವ್ಯ ನನಗೆ.
ಒಂದು ಕೆಲಸ ಮಾಡೋಣ, ಮಾವ ಹತ್ರ ಕೇಳೋಣ ನಡಿ.
ಎಲ್ಲೋಯ್ತು ಇವತ್ತಿನ ಪೇಪರ್ ನೋಡೇ ಇಲ್ಲಲ್ಲ. ಅಮ್ಮ ಭವ್ಯ.
ಮಾವ, ನಾಷ್ಟ ಮಾಡಿದ್ರಿ?
ಇಲ್ಲವಾ, ನಾನು ಬೆಳಗ್ಗೆ ನನ್ನ ದೋಸ್ತ್ ಬಂದಿದ್ದ, ಹಾಗಾಗಿ ಅವನ ಜೊತೆ ಮಾತಾಡ್ಕೊಂತ ಹೊರಗೆ ವಾಕಿಂಗ್ ಹೋಗಿ ಬಂದೆ. ಬಂದು ನೋಡ್ತೀನಿ ಇವತ್ತಿನ ಪೇಪರ್ ಇಲ್ಲವಾ. ನೋಡಿ ಏನ ಎಲ್ಲಾರ ತೆಗೆದಿಟ್ಟಿದಿ?
ಅದು ಮಾವ ಡೈನಿಂಗ್ ಟೇಬಲ್ ಮೇಲೆ ಇಟ್ಟೇನ್ರಿ, ತಗೊಂಡ್ಬರ್ತೇನೆ ತಡ್ರಿ.
ಇಲ್ಲವಾ, ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಹುಡ್ಕ್ಯಾಡಿನ ಬಂದೆ, ದಿನ ಇಡೋ ಜಾಗದಾಗ ನೋಡೇನಿ ಇಲ್ಲ.
ಮತ್ತೆ ಅತ್ತೆ ಏನಾರ ತಗೊಂಡು ಹೋದ್ರೇನ?
ಅದು ನಾನು ನೋಡ್ತೀನಿ ಬಿಡು ಕಾರ್ತಿಕ. ಅದು ಯಾಕೋ ನೀನು ಹಿಂಗೆ ಬೇಜಾರು ಮಾಡ್ಕೊಂಡಿದ್ದಿ? ಅಪ್ಪ, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳ್ತೀನಿ, ಉತ್ತರ ಹೇಳ್ತೀರಿ? ಮಾತಾ? ಏನು ಅದು? ನನಗೆ ಅಕ್ಕನ ಬಗ್ಗೆ ವಿಷಯ ಗೊತ್ತಾಗಬೇಕು. ಏನು ಕಾರ್ತಿಕ್, ಏನು ನೀನು ಏನು ಹೇಳಾತಿದ್ದಿ? ನಿಮ್ಮ ಅಕ್ಕನ? ಅಪ್ಪ, ನೀವು ಅಮ್ಮನ ಥರ ಕಟಕರಾಗ್ಬೇಡ್ರಿ. ಅಮ್ಮಗ ಮಗಳು ಮಗ ಅನ್ನೋ ವ್ಯಾಮೋಹ ಇಲ್ಲದೆ ಇರ್ಬೋದು, ಆದ್ರೆ ತಂದೆಗೆ ಒಂದು ಮಗಳ ಮೇಲೆ ಬಹಳ ಪ್ರೀತಿ ಇದ್ದೇ ಇರ್ತೈತಿ. ನೀವು ದಿನಾ ಇದ್ರ ಬಗ್ಗೆನ ಕೊರಗ್ತೀರಿ ಅಂತ ಅದು ನನಗೆ ಗೊತ್ತೈತಿ. ನಾನು ಯಾವ ಜನ್ಮದಾಗ ಏನು ಪಾಪ ಮಾಡಿದ್ನೋ ಏನೋ, ಮುತ್ತಿನಂತ ಎಂತ ಇದ್ದಿದ್ದ ಮಗಳನ್ನ ದೂರ ಮಾಡಿಕೊಂಡು ದಿನ ಅನ್ಭವ್ಸಕತ್ತೇನಪ್ಪ. ಎಷ್ಟು ಚಲೋ ಇದ್ಲಕ್ಕಿ. ದಿನ ಎದ್ರು ನಿಂತ್ರು ಕುಂತ್ರು, ಅಪ್ಪ ಚಾ ಕುಡೀರಿ, ಅಪ್ಪ ಗುಳಿಗೆ ತಗೋರಿ, ಅಪ್ಪ ವಾಕಿಂಗ್ ಹೋಗೋಣ ನಡೀರಿ, ಅಪ್ಪ ನಾನು ಆ ಕೆಲಸ ಮಾಡಿದೆ, ಅಪ್ಪ ನಾನು ಇವತ್ತು ಇದನ್ನು ಕಲಿತೆ, ಅಪ್ಪ ನಾನು ಸ್ಕೂಲ್ನಾಗ ಅಷ್ಟು ರ್ಯಾಂಕ್ ತೊಗೊಂಡೆ, ಬರ್ರಿ ಎದ್ರು ಬಿದ್ರು ಅಪ್ಪ ಅಪ್ಪ ಅಂತ ಹಿಂದನ ಸುಳಿತಿದ್ಲು.
ಮಾವ, ನೀವು ನಿಮ್ಮ ಮಗಳನ್ನ ಭಾಳ ಮಿಸ್ ಮಾಡ್ಕೊಳತ್ತೀರಿ.
ಹೂನವ, ಆದ್ರೆ ಏನು ಮಾಡೋದು, ಆಕಿನ ಬಗ್ಗೆ ಈ ಮನೆ ಒಳಗಡೆ ಯಾವುದೇ ರೀತಿ ಮಾತು ಎತ್ತೋಂಗಿಲ್ಲ. ಒಂದ್ ವೇಳೆ ತೆಗೆದ್ರು ನಿಮ್ಮ ಅತ್ತೆಗ ಭಾಳ ಅಂದ್ರೆ ಭಾಳ ಸಿಟ್ಟು ಬರ್ತೈತಿ. ಹಾಗಾಗಿ ಇಷ್ಟು ದಿವಸ ನನ್ನ ನೋವನ್ನ ನನ್ನೊಳಗೆ ನುಂಗ್ಕೊಂಡು ಸುಮ್ಮನಿದ್ದೆ. ಯಾಕಂತ ಅಂದ್ರೆ ಆ ನೋವು ನನ್ನೊಳಗೆ ಮುಗಿದು ಬಿಡ್ಲಿ ಅಂತ ಹೇಳಿ. ಆದ್ರೆ ಕಾರ್ತಿಕ್ಕಿದ್ರ ಬಗ್ಗೆ ಎಲ್ಲ ನೆನಪೈತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸಣ್ಣ ವಯಸ್ಸಲ್ಲ ಮರ್ತಿರ್ತಾನಂತ ಅನ್ಕೊಂಡಿದ್ದೆ. ಇಲ್ಲ ಅಪ್ಪ, ನಾನು ಹೆಂಗೆ ಬರೀಲಿ? ಅಪ್ಪ, ನಾನೊಂದು ಸತ್ಯ ಕೇಳ್ತೀನಿ, ನಿಜ ಹೇಳ್ತೀರಿ? ಏನು ಹೇಳಪ್ಪ? ಅದು ಅಕ್ಕ ಎಲ್ಲದಳ ಏನು ಎತ್ತ ಅಂತಂದು ಹೇಳಿ ನಿಮ್ಗೆ ಗೊತ್ತೈತಲ್ಲ? ಇಲ್ಲಪ್ಪ, ನನಗೆ ಅವಳ ಬಗ್ಗೆ ಯಾವುದೇ ರೀತಿ ಸುಳಿವೂ ಇಲ್ಲ. ಅವಳು ಎಲ್ಲದಳ ಏನು ಎತ್ತ ಒಂದೂ ಗೊತ್ತಿಲ್ಲ. ಅಪ್ಪ ಪ್ಲೀಸ್ ಅಪ್ಪ, ಸುಳ್ಳು ಹೇಳಬೇಡ್ರಿ. ನನಗೆ ಗೊತ್ತು ನಿಮ್ಮ ಮನಸ್ಸು ಮಗಳನ್ನ ದೂರ ಮಾಡಿ ಅವಳನ್ನ ನೋವೊಳಗಡೆ ಅನುಭವಿಸಕ್ಕೆ ಬಿಡಲ್ಲ ಅಂತಂದು ಹೇಳಿ ಹೆಂಗೋ ಮಾಡಿ ನೀವು ಆಕಿಗೆ ಸಹಾಯ ಮಾಡ್ತಿರ್ತೀರಿ, ನನಗೆ ಗೊತ್ತು. ಇಲ್ಲಪ್ಪ, ನಾನು ಅವಳಿಗೆ ಯಾವುದೇ ರೀತಿ ಸಹಾಯ ಮಾಡಿಲ್ಲ. ನಿನಗೆ ಗೊತ್ತಾ, ಅವಳು ಮದುವೆಯಾಗಿ ಹೋದಾಗ ನಾವು ಈ ಊರೊಳಗೆ ಇರಲೇ ಇಲ್ಲ. ನಿಜ ಹೇಳಬೇಕು ಅಂದ್ರೆ ನಾವು ಬೇರೆ ಊರೊಳಗಿದ್ವಿ. ಅಲ್ಲಿ ಅವಳು ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಹೋಗ್ಬಿಟ್ಲು. ಎಲ್ಲಿ ಹೋದ್ಲು ಏನು ಎತ್ತು ಅಂತಂದೇಳಿ ಒಂದು ಗೊತ್ತಾಗ್ಲಿಲ್ಲ. ನಿಮ್ಮಮ್ಮ ನನ್ನನ್ನು ಹೋಗಕ್ಕೆ ಕೊಡ್ಲಿಲ್ಲ. ಅಷ್ಟೊತ್ತಿಗೆ ನನಗೆ ಇಲ್ಲಿಗೆ ಟ್ರಾನ್ಸ್ಫರ್ ಆಯಿತು, ಇಲ್ಲಿಗೆ ಬಂದ್ಬಿಟ್ಟೆ. ಆವಾಗೇನು ಯಾವುದೇ ರೀತಿ ಅಷ್ಟೊಂದು ಫೋನು ಅದು ಇದು ಅಂತಂದು ಹೇಳಿ ಏನೂ ಇರಲಿಲ್ಲ. ಇದ್ದಿದ್ರೆ ಒಂದು ವೇಳೆ ನಾನು ಆಕಿನ ನಂಬರ್ ತೊಗೊಂಡು ಇಟ್ಕೊಂತಿದ್ನೋ ಏನೋ ಗೊತ್ತಿಲ್ಲ.
ನಾವು ಅವಾಗ ಆಕಿಗ ಫೋನ್ ಅದು ಏನು ಕೊಡ್ಸಿರ್ಲಿಲ್ಲ. ಇದ್ದು ಕರೆ, ಆದ್ರ ಉಳ್ಳವ್ರ ಪಾಲಿಗಷ್ಟೇ ಮೊಬೈಲ್ ಫೋನ್ ಆಗಿದ್ದು. ಅದ್ರಾಗ ನಾವು ಹೆಣ್ಮಕ್ಳಿಗಂತಂದ್ರ ಕೊಡ್ಸೇ ಇರ್ಲಿಲ್ಲ. ಈಗ ಎಲ್ಲಾರ್ ಕಡೆನೂ ಅದಾವು. ಈಗಿನಂಗೆ ಇದ್ದಿದ್ರೆ ಇಷ್ಟೊತ್ತಿಗ ನನ್ನ ಮಗಳು ಸಿಕ್ಕ ಬಿಡ್ತಿದ್ಲು. ಅಪ್ಪ, ನೀವು ಸುಳ್ಳು ಹೇಳಾಕತ್ತೀರಪ್ಪ. ಇಲ್ಲ ನೋ ಮಗನ, ಸುಳ್ಳು ಹೇಳಿ ನಾ ಏನ್ ಮಾಡ್ಲಿ ಹೇಳು? ನಾನು ಅವಾಗಿಂದಾನು ಆಕಿನ್ನ ಹುಡುಕಸಕ್ ಪ್ರಯತ್ನ ಪಟ್ಟೆ ಪಟ್ಟೆ, ಆದ್ರ ಏನೂ ಉಪಯೋಗ ಆಗ್ಲಿಲ್ಲ.
ಅಲ್ಲ ಮಾವ, ಅದು ನಿಮ್ಮ ಮಗಳು ಆ ರೀತಿ ಒಂದು ಹುಡುಗನ ಮದುವೆ ಮಾಡ್ಕೊಂಡು ಹೊಂಟಾಳ ಅಂತಂದ್ರ ಆ ಹುಡುಗ ಏನು ಎತ್ತ ಎಲ್ಲಿ ಅವನು ಏನು ವಿಚಾರಣೆ ಮಾಡ್ಲೇ ಇಲ್ಲ ನೀವು?
ಎಲ್ಲವ ನಿಮ್ಮ ಅತ್ತೆ ಅದಕ್ಕೆ ಯಾವುದಕ್ಕೂ ಅವಕಾಶನ ಕೊಡ್ಲಿಲ್ಲ. ನಾನು ವಿಚಾರಿಸೋಣ ಯಾವ ಹುಡುಗ ಏನು ಎತ್ತ ಅಂತಂದು ಹೇಳಿ ಹಿರಿಯರ ಸಮಕ್ಷಮದೊಳಗಡೆನ ಮದುವೆ ಮಾಡ್ಕೊಳ್ಳೋಣ, ನಮ್ಮ ಮಗಳು ನಮ್ಮ ಕಣ್ಣೆದುರುಗಡೆನ ಇರ್ತಾಳ, ಎಲ್ಲ ಚೆನ್ನಾಗಿರ್ತೈತಿ, ನೀನು ಈ ರೀತಿ ಮಾಡಿದ್ರ ನಮ್ಮ ಮಗಳನ್ನ ನಾವು ಶಾಶ್ವತವಾಗಿ ಕಳ್ಕೊಬೇಕಾಗ್ತೈತಿ ಅಂತಂದು ಹೇಳಿ ನಿಮ್ಮ ಅತ್ತಿಗೆ ನಾನು ಪರಿಪರಿಯಾಗಿ ಹೇಳಿದೆ. ಆದ್ರೆ ಅಕ್ಕಿ ಎಲ್ಲಿ ಕೇಳಬೇಕು? ಅಕ್ಕಿ ಡಿಸೈಡ್ ಮಾಡಿದ್ದು ಅದೇ ಆಗಿತ್ತಲ್ಲ, ಮಗಳನ್ನ ಶಾಶ್ವತವಾಗಿ ಕಳ್ಕೊಳ್ಳೇಬೇಕು ಅಂತ ಹೇಳಿ. ಅವಳು ಇಷ್ಟ್ರ ಮಟ್ಟಿಗೆ ಗಟ್ಟಿ ಆಗ್ತಾಳಂತ ಅನ್ಕೊಂಡಿರ್ಲಿಲ್ಲ ನಾನು. ನಾನು ಎದಕ್ಕೆ ಸುಮ್ಮನಾದೆ ಅಂತ ಅಂದ್ರೆ ಕಾರ್ತಿಕ್ಕು ಬಹಳ ಸಣ್ಣವನು. ದಿನಾ ಈ ರೀತಿ ಮನ್ಗಳ ಅಂದ್ರೆ ಮನಿ ಒಳಗಡೆ ಜಗಳ ಆಗೋದ್ರಿಂದ ಆ ಸಣ್ಣ ಮನಸ್ಸಿಗೆ ಬಹಳ ಪರಿಣಾಮ ಬೀರ್ತಿತ್ತು. ಈಗ ನಾನು ನನ್ನ ಮಗಳಿಗೆ ಹೇಳೋದಾ ಅಥವಾ ನನ್ನ ಹೆಂಡತಿಗೆ ಹೇಳೋದಾ ಅಂತ ಸಂದಿಗ್ಧ ಪರಿಸ್ಥಿತಿ ಒಳಗಡೆ ಇದ್ದೆ. ಅವಳು ನಾವು ಯಾರು ಒಪ್ಪಿಗೆ ಕೊಟ್ಟಿಲ್ಲ, ಮದುವೆ ಮಾಡಲ್ಲ ಅಂತಂದು ಹೇಳಿ ಖಾತ್ರಿ ಆದ ತಕ್ಷಣ ಹೇಳ್ದ ಕೇಳ್ದ ಆ ಹುಡುಗನ ಜೊತೆಗೆ ಹೋಗ್ಬಿಟ್ಲು. ಅವಾಗ ನನಗೂ ಒಂದ್ ಕ್ಷಣಕ್ಕೆ ಸಿಟ್ಟು ಬಂದಿದ್ ನಿಜ. ನಿಮ್ಮ ಅತ್ತೆ ಅದಕ್ಕಿನೂ ನನ್ನ ತಲೆ ಒಳಗಡೆ ಏನೇನೋ ತುಂಬಿದ್ಲು. ನಾನು ಭಾರವಾದ ಮನಸ್ಸಿಂದನ ಆ ಊರ್ನ ಬಿಟ್ಟು ಇಲ್ಲಿಗೆ ಬಂದೆ. ಯಾಕಂದ್ರೆ ದಿನಾ ಬೆಳಗಾದ ಕೂಡಲೇ ಅಕ್ಕಪಕ್ಕದವ್ರು ಎಲ್ಲರೂ ನನ್ನ ಮಗಳ ಬಗ್ಗೆನ ಕೇಳೋರಪ್ಪ. ಅದು ನನಗೆ ಒಂಥರ ಅನ್ಸಕತ್ಬಿಟ್ಟಿತ್ತು. ನನ್ನ ಮಗಳು ನನಗೆ ಒಂದು ಮಾತು ಹೇಳಿದಿದ್ರ ಏನೋ ನಾನಾ ಒಳಗಿಂದೊಳಗ ಮದುವೆ ಮಾಡಿ ಕಳಿಸ್ತಿದ್ದೆ ಅಂತ ಅನ್ನೋ. ಆದ್ರಕಿ ನನ್ನ ಮಾತಿಗೂ ಬೆಲೆ ಕೊಡ್ಲಿಲ್ಲ. ನಿಮ್ಮ ಅಮ್ಮನ ಮಾತಿಗೂ ಬೆಲೆ ಕೊಟ್ಟು ನನ್ನನ್ನು ಒಂಥರ ಶತ್ರುವಿನ ಥರ ನೋಡಿ ಮನೆ ಬಿಟ್ಟು ಹೋಗ್ಬಿಟ್ಲು. ಅವತ್ತಿಂದ ಇಲ್ಲಿವರೆಗೂ ಆಕಿನ ಬಗ್ಗೆ ಏನೂ ಸುಳಿವಿಲ್ಲ.
ಹೌದಾ ಮಾವ? ಆದ್ರ ಹೆಂಗ್ ಹುಡ್ಕೋದು ಅಂತಾನ ಗೊತ್ತಾಗಕತ್ತಿಲ್ಲ.
ಸಾಧ್ಯ ಇಲ್ಲ ಬಿಡಪ್ಪ, ಇದನ್ನ ನೀವು ಇಲ್ಲಿಗೆ ಬಿಡೋದು ವಾಸಿ. ನೋಡೋಣ, ನನ್ನ ಹಣೆ ಬರ್ದಾಗ ನನ್ನ ಮಗಳನ್ನ ನೋಡ್ತೀನಿ ಅಂತ ಬರ್ದಿದ್ರ ನೋಡ್ತೀನಿ, ಇಲ್ಲ ಅಂದ್ರ ನಮ್ಮಿಬ್ರು ಋಣ ಅವತ್ತಿಗ ಮುಗ್ದಿತ್ತು ಅಂತ ಕಾಣ್ತೈತಿ. ನಿಮ್ಮೊಳಗಡೆನ ನಾನು ನನ್ನ ಮಗಳನ್ನ ಕಾಣಕತ್ತಿದ್ದೆ. ನಿನಗೆ ಈ ವಿಷಯ ಗೊತ್ತಾಗೈತಿ ಅಂತ ಅಂದ್ರ ಇನ್ನು ನಾನೇನು ಹೇಳಲ್ಲ. ಆದ್ರ ಈ ವಿಚಾರವಾಗಿ ನಿಮ್ಮ ಅಮ್ಮನ ಹತ್ರ ಬಹಳ ಜಗಳ ಮಾಡಬೇಡ ಕಾರ್ತಿಕ್. ಯಾಕಪ್ಪ, ಅಕ್ಕಿನ ಸ್ವಾರ್ಥಕ್ಕೆ ನಮ್ಮ ಮಕ್ಕಳನ್ನ ದೂರ ಮಾಡಿದ್ಲು, ಈ ವಿಚಾರಕ್ಕೆ ಅಕ್ಕಿನ ಜೊತೆ ಜಗಳ ಮಾಡಬೇಡ ಅಂತಂದೇಳಿ ಹೆಂಗ ಅಂತಿದ್ದೀನಿ ನೀನು? ನಿಜಾನಪ್ಪ, ಅವಳದೆಷ್ಟು ಸ್ವಾರ್ಥ ಇತ್ತೋ ಅಷ್ಟ ಸ್ವಾರ್ಥ ನನ್ನ ಮಗಳದು ಇತ್ತಲ್ಲ. ಆಕಿಗ ಅಪ್ಪ ಅಮ್ಮ ಬೇಕಾಗಿದ್ರು ಅಂದಿದ್ರ ನನ್ನನ್ನು ಹೆಂಗರ ಮಾಡಿ ಒಪ್ಪುಸೇರ ಮದುವೆ ಮಾಡ್ಕೋಬೇಕಿತ್ತಲ್ಲ. ತಾಯಿ ಬಗ್ಗೆ ಗೊತ್ತಿತ್ತು, ಆದ್ರೆ ನಾನು ಹೆಂಗದೇನಿ ಅಂತಂದೇಳಿ ಅದನ್ನು ಗೊತ್ತಿತ್ತಲ್ಲ. ನಿಜ ಅಪ್ಪ, ಆದ್ರ ಆಕಿ ಅವಾಗ ಮಾಡಿದ ಒಂದು ತಪ್ಪಿಗ ಇನ್ನೂವರೆಗೂ ಶಿಕ್ಷೆ ಅನುಭವಿಸಾತಾಳ. ಅವಳು ಏನಾದ್ಲು ಏನು ಎತ್ತ ಅಂತಂದೇಳಿ ಒಂದೂ ಗೊತ್ತಿಲ್ಲ. ಆದ್ರ ತಂದೆ ತಾಯಿ ಆದವರು ಕೆಲವೊಂದು ಸಮಯದ ನಂತರ ಅವ್ರ ಬಗ್ಗೆ ತಿಳ್ಕೊಂಡು ಅವ್ರೀಗ ಕ್ಷಮಿಸ್ಬೇಕಾಗಿರೋದು ನಿಮ್ಮ ಕರ್ತವ್ಯ ಆಗಿತ್ತು ಅಪ್ಪ. ಏನ್ ಮಾಡೋದಪ್ಪ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತಾರಲ್ಲ, ಹಂಗಾಗೇತಿ. ಈಗಿನ ಕಾಲದಾಗ ಎಲ್ಲಾ ಡೀಟೇಲ್ಸ್ ಇದ್ರು ಹುಡ್ಕೋದು ಕಷ್ಟ. ಇನ್ನ ಆವಾಗಿನ ಕಾಲದಾಗ ಹೆಂಗ್ ಹುಡುಕ್ತಿದ್ದಿ ಹೇಳಿ ನೋಡೋಣ. ಇಲ್ಲಪ್ಪ, ಹೋಗ್ಲಿ, ಅಕ್ಕನ ಗಂಡನ ಹೆಸರ ನಿಮಗೆ ಗೊತ್ತೈತಾ? ಏನೂ ಗೊತ್ತಿಲ್ಲ ಕಾರ್ತಿಕ್, ಏನೋ ಅಂದಂಗಿತ್ತು, ಆದ್ರಷ್ಟು ಸರಿಯಾಗಿ ನೆನಪಿಲ್ಲ.
ಮಾವ, ಒಂದ್ಸಲ ನೆನಪು ಮಾಡ್ಕೊಳ್ರಿ ಮಾವ. ಅಂದ್ರೆ ಅವರು ನಾವು ಒಂದು ಸಲ ಅಂದ್ರ ಆಫೀಸ್ ಒಳಗಡೆ ಹೋಗಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕಚೇರಿಗೆ ಹೋಗಿ ಅವ್ರ ಹೆಸರು ವಿಳಾಸ ಎಲ್ಲ ಕೊಟ್ರ, ಅಂದ್ರೆ ಅವ್ರ ಗಂಡನ ಅಡ್ರೆಸ್ಸು ಅದೆಲ್ಲ ಕೊಟ್ರ ಏನೋ ಈ ಆಧಾರ್ ಕಾರ್ಡ್ ಮೂಲಕ ಗೊತ್ತಾಗ್ಬೋದು ಅಂತ ಅನ್ಕೊಂಡೇನಿ.
ಅಲ್ಲವಾ ಭವ್ಯ, ನನ್ನ ಮಗಳು ನನ್ನ ಮನ್ಯಾಗಿದ್ದಾಗ ಆಧಾರ್ ಕಾರ್ಡ್ ಮಾಡಿಸಿದ್ರ ಇವತ್ತಕ್ಕಿಂದ ಪ್ರತಿಯೊಂದು ವಿಷಯನೂ ನನಗೆ ಗೊತ್ತಾಗ್ತಿತ್ತೇನ. ಆದ್ರ ಅವಾಗ ನಾನು ಆಕಿನ ಆಧಾರ್ ಕಾರ್ಡ್ ಮಾಡಿಸಿರ್ಲಿಲ್ಲ. ಇವಾಗಿ ನಂಗೆ ಅವಾಗ ಅಷ್ಟು ಕಂಪಲ್ಸರಿನೂ ಇರಲಿಲ್ಲ. ಮಾಡಿಸ್ಬೇಕು ಅಂತ ಅನ್ಕೊಳಕತ್ತಿದ್ವಿ, ಅಷ್ಟೊತ್ತಿಗ ಆಕಿನ ಹೋದ್ಲು, ಮಾಡಿಸ್ಕೊಂಡಿರ್ತಾಳ ಆಕಿನ ಗಂಡನ ಹೆಸರ್ನಾಗ.
ಹಾ ಮಾವ, ಅದು ಯಾವ್ದಾರ ಒಂದು ಪ್ರಯತ್ನ ಪಡೋಣ ಅಂತ ಅನ್ಕೊಂಡೇವಿ.
ಆಯ್ತಪ್ಪ, ನಿಮ್ಮ ಇಷ್ಟ, ಮಾಡ್ರಿ, ನಿಮ್ಮ ಪ್ರಯತ್ನ ನೀವು ಪಡ್ರಿ. ಸಿಕ್ಲು ಅಂದ್ರೆ ನನಗೆ ಖುಷಿ. ಆದ್ರೆ ಅಪ್ಪ, ನೀವು ಅಮ್ಮನ ಬಗ್ಗೆ ವಿಚಾರ ಮಾಡಬೇಡ್ರಿ. ಅಮ್ಮಗೂ ತಕ್ಕ ಪಾಠ ಕಲಿಸ್ಬೇಕು. ಪಾಪ ನನ್ನ ಅಕ್ಕ, ಅವಳು ಕಷ್ಟಪಟ್ಟಿರ್ತಾಳ, ಇಲ್ಲಿವರೆಗೂ ಬಂದಿಲ್ಲ ಅಂತ ಅಂದ್ರೆ ಅವಳಿಗೇನೋ ಕಷ್ಟ ಆಗೇತಿ ಅಂತಾನ ಅರ್ಥ. ಅವಳು ಸುಖವಾಗಿದ್ದಿದ್ರ ನಿಮ್ಮನ್ನ ಹುಡ್ಕೊಂಡು ಬಂದೇ ಬರ್ತಿದ್ಲು. ಪಾಪ ಆಕಿಗೂ ನಾವೆಲ್ಲದೇವಿ ಏನು ಎತ್ತ ಅಂತಂದು ಹೇಳಿ ಗೊತ್ತೇ ಇಲ್ಲಲ್ಲಪ್ಪ. ಅದೆಲ್ಲ ಆಗಿ ಒಂದು ಸ್ವಲ್ಪ ದಿವಸಕ್ಕೆ ನಾವು ಇಲ್ಲಿ ಬಂದ್ಬಿಟ್ವಲ್ಲ, ಇಲ್ಲಿದೇನು ವಿಷಯನ ಗೊತ್ತಿಲ್ಲ ಆಕಿಗೆ. ನಿಜ ಹೇಳ್ಬೇಕಂತ ಅಂದ್ರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ತಾಳಕಿ ನಮ್ಮನ್ನ?
ಮಾವ, ಒಂದು ಪ್ರಯತ್ನ ಅನ್ನೋ ಥರ ಎಲ್ಲ ಮಾಡಿ ನೋಡೋಣ. ನಿಮ್ಮ ಹತ್ರ ಯಾವ್ದಾರ ಫೋಟೋ ಐತಿ ಅವ್ರದ್ದು?
ಫೋಟೋ ಇಲ್ಲಪ್ಪ, ಯಾವುದೋ ಒಂದು ಫೋಟೋ ಇತ್ತು, ಆದ್ರೆ ಅದು ಆಕಿನ ತೊಗೊಂಡು ಹೋದ್ಲು ಕಾಣ್ತೈತಿ.
ಹೌದಾ? ಹಾಂ, ನೋಡೋಣ ಬಿಡಿ ಮಾವ. ಈಗಿನ ಟೆಕ್ನಾಲಜಿ ಎಲ್ಲ ಭಾಳ ಮುಂದುವರೆದೈತಿ, ನಾನೇನಾದರೂ ಪ್ರಯತ್ನ ಮಾಡೇ ಮಾಡ್ತೀನಿ.
ಸರಿನವ, ನಾನು ಪೇಪರ್ ಹುಡುಕಿ ಸ್ವಲ್ಪ ಓದ್ತೇನೆ. ಅಪ್ಪ, ನಿಮ್ಮ ಮನ್ಸಿಗೆ ಬೇಜಾರು ಮಾಡಿದ್ದಕ್ಕೆ ಸಾರಿ. ಇರ್ಲಿ ಬಿಡಪ್ಪ, ಇಷ್ಟು ದಿವಸ ನಿನ್ನ ಮನ್ಸೊಳಗಡೆ ನುಂಗ್ಕೊಂಡಿದ್ದಂಥ ನೋವನ್ನ ಇವತ್ತ ಹೊರಗೆ ಹಾಕಿದಿ. ನನ್ನ ಮಗಳನ್ನ ಹುಡ್ಕೋ ಪ್ರಯತ್ನ ಮಾಡು, ನಾನು ನಿನಗೆ ಸಹಾಯ ಮಾಡ್ತೇನೆ. ಸರಿಯಪ್ಪ, ನಿಮ್ಮ ಸಹಾಯ ಇದ್ರ ನಾನು ಏನಾದರೂ ಮಾಡ್ತೀನಿ. ನನಗೇನಾರು ಇನ್ಫಾರ್ಮೇಷನ್ ನೀವು ಕೊಟ್ರ ಅಂದ್ರೆ ನನಗೆ ಏನೇನು ಬೇಕೋ ಅದನ್ನೆಲ್ಲ ನೀವು ಕೊಟ್ರಿ ಅಂತ ಅಂದ್ರೆ ಅಕ್ಕನ ಪಕ್ಕ ಹುಡುಕೇ ಹುಡುಕ್ತೇನೆ. ಆಯ್ತಪ್ಪ, ನನ್ನ ಮಗಳು ಬಂದ್ಲು ಅಂದ್ರೆ ನಿಮ್ಮ ಅವನ ಕಾಲು ಹಿಡ್ದಾರ ನಾನು ಆಕಿನ ಮನೆ ಸೇರಿಸ್ತೇನೆ. ನಾವೆಲ್ಲ ಇದ್ರು ಆಕೆ ಅನಾಥರಾಗೋದು ಬೇಡಪ್ಪ. ಹಾಪ, ಸರಿನಪ್ಪ, ನನ್ನ ಹೊತ್ತಾಗೈತಿ, ಸ್ವಲ್ಪ ಕೆಲಸ ಐತಿ, ಬರ್ತೇನೆ. ಇವತ್ತು ಇವರು ನನ್ನ ಮಗಳು ನೆನಪು ತಂದುಬಿಟ್ರು. ಈಗ ನನಗೆ ಹಂಗೆ ಇರೋಕೆ ಆಗೋದಿಲ್ಲ, ಹೋಗ್ತೇನೆ. ಸ್ವಲ್ಪ ಹೋಗಿ ಬಾರಿಗೆ ಹೋಗ್ತೇನೆ, ಮನ್ಸಿಗೆ ಭಾಳ ನೋವಾಗಕತ್ತೈತಿ.
ಪಾಪ ಮಾವನ ಮನ್ಸಿಗೆ ಭಾಳ ನೋವು ಮಾಡಿದ್ವೆನ.
ಹಂಗಂತಂದು ಹೇಳಿ ಎಷ್ಟು ದಿವಸ ಅಂತ ಕುಂದ್ರಕ್ಕಾಗ್ತೈತಿ ಭವ್ಯ? ಈಗ ನಾವು ಮುಂದೆ ಏನು ಮಾಡೋಣ ಹೇಳು?
ಕಾರ್ತಿಕ್, ಈಗ ನಿಮ್ಮ ಅಕ್ಕ ಅಂದ್ರೆ ಎಲ್ಲ ಬಿಟ್ಟು ಎಷ್ಟು ವರ್ಷ ಆಗಿರ್ಬೋದು? ಅಂದ್ರೆ ನಿಮ್ಮನ್ನೆಲ್ಲ ಇಲ್ಲಿಂದ ಬಿಟ್ಟು ಹೋಗಿ ಎಷ್ಟು ವರ್ಷ ಆಗಿರ್ಬೋದು ಅವರು?
ಅವಳು ಮನೆ ಬಿಟ್ಟು ಹೋದಾಗ ನಾನು ಆವಾಗ ಒಂದು 5-6 ಇಯರ್ಸ್ ಇತ್ತೇನಪ್ಪ. ನನಗಿಂತ ಅವಳೊಂದು 15-16 ವರ್ಷಕ್ಕೆ ದೊಡ್ಡವಳು. ಈಗ ಆಕಿ ಮನೆ ಬಿಟ್ಟು ಹೋಗಿನ ಒಂದು 20 ವರ್ಷದ ಮೇಲೆ ಆಯಿತು. ಏನೋ ಗೊತ್ತಿಲ್ಲ, ಒಂದು 16-17 ವರ್ಷದ ಮಗು ಅಂತೂ ಇರ್ಬೋದು ಅನಿಸ್ತೈತೆ ನೋಡು.
ಆ ರೀತಿ ಎಲ್ಲ ಹೇಳಕ್ಕಾಗಲ್ಲ ಕಾರ್ತಿಕ್. ಮದುವೆ ಆದ ತಕ್ಷಣ ಮಗು ಆಗಿತ್ತು ಅಂದ್ರೆ ನಿಮ್ಮ ಪ್ರಕಾರ ಹಂಗಿರ್ತೈತಿ. ಆದ್ರೆ ಭಾಳ ವರ್ಷದ ಮೇಲೆ ಮಗು ಆಗಿದ್ರ ಸಣ್ಣ ಮಗುನೂ ಇರ್ಬೋದಲ್ಲ.
ಯಾರಿದ್ರೇನು ಭವ್ಯ, ನಮ್ಗೆ ನಮ್ಮ ಅಕ್ಕನ್ನ ಕಂಡು ಆಗತ್ತಿಲ್ಲ, ಇನ್ನು ಆ ಮಕ್ಕಳನ್ನ ಹೆಂಗೆ ಕಂಡು ಹಿಡಿತಿ ಹೇಳಿ ನೋಡೋಣ.
ಪರವಾಗಿಲ್ಲ ಬಿಡು ಕಾರ್ತಿಕ್, ಏನಾರ ಮಾಡೋಣ. ನಾನು ನೋಡ್ತೇನೆ, ನನಗೆ ಗೊತ್ತಿರೋರ ಹತ್ರ ಹೋಗ್ಬಿಟ್ಟು ಎಲ್ಲ ಡೀಟೇಲ್ಸ್ ತೆಗಿಸ್ತೀನಿ. ಅದಕ್ಕಿಂತ ಮೊದಲು ನಾನು ಮಾವನ ಹತ್ರ ಹೋಗಿ ಅವ್ರ ಮನೆಯವ್ರ ಹೆಸರು ಏನಿತ್ತು ಎಲ್ಲ ಕೇಳ್ತೀನಿ. ನೋಡೋಣ, ಪ್ರಯತ್ನ ಪಡೋದ್ರೊಳಗಡೆ ಏನೂ ತಪ್ಪಿಲ್ಲ. ಆ ದೇವರು ನಮ್ಮ ಉದ್ದೇಶ ಸರಿಯಾಗಿತ್ತು ಅಂದ್ರೆ ಎಲ್ಲರ ಒಂದು ಕಡೆ ದಾರಿ ತೋರಿಸೇ ತೋರಿಸ್ತಾನೆ.
ಈ ನಿನ್ ಒಂದು ಭರವಸೆನ ಸಾಕು ಭವ್ಯ ನನಗೆ. ನಮ್ಮ ಅಕ್ಕ ಸಿಕ್ಕ ಸಿಕ್ತಾಳನ್ನೋ ಭರವಸೆ ನನಗೆ ಸಿಗ್ತೈತಿ.
ಸರಿ, ನಡಿ ಹೋಗೋಣ ಬಾ ಕಾಲೇಜಿಗೆ.
ಹಾಂ, ಒಂದು 5 ಮಿನಿಟ್ಸ್ ರೆಡಿಯಾಗಿ ಬಂದ್ಬಿಡ್ತೀನಿ.
ಸರಿ, ಬೇಗ ಬಾ, ನಾನು ಬಾಕ್ಸಿಗೆಲ್ಲ ರೆಡಿ ಮಾಡಿರ್ತೀನಿ. ಆಮೇಲೆ ನಂದು ಸ್ಕೂಲಿನ ಬಗ್ಗೆ ನಿಮ್ಮ ಫ್ರೆಂಡ್ ಹತ್ರ ಕೇಳಿದಿ?
ಹಾಂ ಭವ್ಯ, ಕೇಳೇನಿ. ನೆಕ್ಸ್ಟ್ ವೀಕ್ ಅದು ಹೇಳ್ತೇನೆ ಅಂತ ಅಂದಾನ. ನೀನು ಯಾವುದಕ್ಕೂ ಕಾಲೇಜ್ ಒಳಗೆ ಒಂದ್ಸಲ ಇನ್ಫಾರ್ಮ್ ಮಾಡಿಬಿಡು, ಇನ್ನೊಂದು ಅಂದ್ರೆ ಈ ವರ್ಷದಿಂದ ಬರೋದಿಲ್ಲ ಅಂತ ಹೇಳಿ.
ಸರಿ ಕಾರ್ತಿಕ್, ನೋಡೋಣ. ನೆಕ್ಸ್ಟ್ ವೀಕ್ ಅವ್ರ ಹತ್ರ ಮಾತಾಡಿದ್ಮೇಲೆ ಅವ್ರು ಏನು ಹೇಳ್ತಾರೆ ನೋಡಿ, ನಾನು ಹೋಗಿ ಕಾಲೇಜ್ನಾಗ ಇನ್ಫಾರ್ಮ್ ಮಾಡ್ತೇನೆ.
Okay, give me 5 minutes, I will be back.
ಹಾಂ ಕಾರ್ತಿಕ್, ನಾನು ಬಾಕ್ಸ್ ರೆಡಿ ಮಾಡ್ಕೊತಾ ಇರ್ತೀನಿ, ಬೇಗ ಬಾ.
ಸರಿ.